ನಮಸ್ಕಾರ. ಶಫಾಲಿ ಮತ್ತು ದೀಪ್ತಿ ಆರ್ಭಟಕ್ಕೆ ಧೂಳಿಪಟವಾಯಿತು ಆಫ್ರಿಕನ್ ಪಡೆ. ವಿಶ್ವಕಪ್ನ ಫೈನಲ್ ಪಂದ್ಯ ಗೆದ್ದು ಇತಿಹಾಸ ಸೃಷ್ಟಿಸಿತು Team India. ನಡೆಯಿತು ದೊಡ್ಡ ಚಮತ್ಕಾರ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಮಹಿಳಾ ಏಕದಿನ ವಿಶ್ವಕಪ್ನ ಫೈನಲ್ನ ರೋಚಕ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಹೆಣ್ಮಕ್ಳೇ ಸ್ಟ್ರಾಂಗ್ ಅನ್ನುವ ಮಾತು ಇದೀಗ ಮತ್ತೊಮ್ಮೆ ಸತ್ಯವಾಗಿದೆ. 1.5 ಬಿಲಿಯನ್ ಭಾರತೀಯ ಅಭಿಮಾನಿಗಳ ಕನಸು ನನಸಾಗಿದೆ ಸ್ನೇಹಿತರೆ. ದಕ್ಷಿಣ ಆಫ್ರಿಕಾ ವಿರುದ್ಧ 52 ರನ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಭಾರತದ ಮಹಿಳಾ ತಂಡ ಮೊದಲ ಏಕದಿನ ವಿಶ್ವಕಪ್ ಅನ್ನ ಮುಡಿಗೇರಿಸಿಕೊಳ್ಳುವ ಮೂಲಕ ಕ್ರಿಕೆಟ್ ಇತಿಹಾಸದಲ್ಲಿ ಹೊಸ ಮೈಲುಗಲ್ಲನ್ನೇ ಸೃಷ್ಟಿಸಿದೆ ಬಂಧುಗಳೇ. ನವಿ ಮುಂಬೈನಲ್ಲಿ ನಡೆದ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಮಹಿಳಾ ಏಕದಿನ ವಿಶ್ವಕಪ್ 2025ರ ಫೈನಲ್ ಪಂದ್ಯದಲ್ಲಿ ನಮ್ಮ ವುಮೆನ್ಸ್ ತಂಡವು 52 ರನ್ಗಳ ರೋಚಕ ಗೆಲುವು ದಾಖಲಿಸುವ ಮೂಲಕ ಚೊಚ್ಚಲ ವಿಶ್ವಕಪ್ ಅನ್ನ ಭಾರತಕ್ಕೆ ತಂದುಕೊಟ್ಟಿದ್ದಾರೆ. ಈ ಮುಖೇನವಾಗಿ ಕ್ರಿಕೆಟ್ ಇತಿಹಾಸದಲ್ಲಿ ಹೊಸ ಚರಿತ್ರೆಯನ್ನ ಹುಟ್ಟಿ ಹಾಕಿದ್ದಾರೆ ಬಂಧುಗಳೇ. ಇದಕ್ಕೂ ಮುನ್ನ ಡಿವೈ ಪಾಟೀಲ್ ಸ್ಟೇಡಿಯಂನಲ್ಲಿ ಆರಂಭವಾದಂತಹ ಈ ಒಂದು ಫೈನಲ್ ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಆಫ್ರಿಕಾ ನಾಯಕಿ ಲಾರಾ ಉಲ್ವಾಟ್ ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಅನಿವಾರ್ಯವಾಗಿ ಬ್ಯಾಟಿಂಗ್ ಮಾಡಲಿಳಿದ Team India ಉತ್ತಮ ಆರಂಭ ಪಡೆದುಕೊಳ್ಳುತ್ತದೆ. ಮೊದಲ ವಿಕೆಟ್ಗೆ Smriti Mandana ಮತ್ತು Shafali Varma ನಡುವೆ ಶತಕದ ಪಾರ್ಟ್ನರ್ಶಿಪ್ ಬೆಳೆಸುವ ಮೂಲಕ ಭಾರತ ತಂಡಕ್ಕೆ ಭದ್ರ ಅಡಿಪಾಯವನ್ನ ಹಾಕಿಕೊಟ್ಟರು ಸ್ನೇಹಿತರೆ. ಈ ಮಧ್ಯೆ ತಂಡದ ಉಪನಾಯಕಿ Smriti Mandana 45 ರನ್ ಕಲೆ ಹಾಕಿ ವಿಕೆಟ್ ಒಪ್ಪಿಸಿದರು. ಇನ್ನೊಂದು ಕಡೆ Shafali Varma ತಮ್ಮ ಈ ಬಾರಿಯ ವಿಶ್ವಕಪ್ನ ಮೊದಲ ಅರ್ಧಶತಕ ಸಿಡಿಸಿ ವಿಶ್ವ ದಾಖಲೆ ನಿರ್ಮಿಸಿದರು ಸ್ನೇಹಿತರೆ. ಈ ಮಧ್ಯೆ Jemimah Rodrigues 24, Harmanpreet Kaur 20 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರೆ Deepti Sharma 58 ರನ್ಗಳ ಕಾಣಿಕೆ ನೀಡುವ ಮೂಲಕ ತಂಡದ ಮೊತ್ತವನ್ನ 250ರ ಗಡಿ ದಾಟಿಸಿದರು. ಇನ್ನು Shafali Varma ಇಂದಿನ ಪಂದ್ಯದಲ್ಲಿ ಭರ್ಜರಿ ಆಟವನ್ನು ಪ್ರದರ್ಶಿಸುವ ಮೂಲಕ 78 ಎಸೆತಗಳಿಂದ 87 ರನ್ ಬಾರಿಸುವ ಮೂಲಕ ಗರಿಷ್ಠ ಇನ್ನಿಂಗ್ಸ್ ಆಡಿದರು ಸ್ನೇಹಿತರೆ. ಈ ಮುಖೇನವಾಗಿ ಭಾರತ ತಂಡ ನಿಗದಿತ 50 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 298 ರನ್ ಕಲೆ ಹಾಕಿತು ಸ್ನೇಹಿತರೆ. ಇನ್ನು ಅತ್ತ ಆಫ್ರಿಕಾ ತಂಡದ ಪರ ಆಯೋಬಂಗ ಖಾಕಾ 3 ವಿಕೆಟ್ ಪಡೆದುಕೊಂಡರು. ಫೈನಲ್ ಟ್ರೋಫಿ ಗೆಲ್ಲಲು 299 ರನ್ಗಳ ಗುರಿಯನ್ನ ಬೆನ್ನಟ್ಟಿದಂತಹ ಆಫ್ರಿಕಾ ತಂಡವು ಉತ್ತಮ ಆರಂಭವನ್ನೇ ಪಡೆದುಕೊಂಡಿತು ಸ್ನೇಹಿತರೆ. ನಾಯಕಿ ಲಾರಾ ಉಲ್ವಾಟ್ ಹಾಗೂ ತಾನ್ಜಿಮ್ ಬ್ರಿಟ್ಸ್ ಅವರ ನಡುವೆ ಮೊದಲ ವಿಕೆಟ್ಗೆ ಅರ್ಧಶತಕದ ಜೊತೆಯಾಟ ಕಂಡುಬಂದಿತು. ಈ ವೇಳೆ ತಂಡದ ಮೊತ್ತ 51 ರನ್ ಆಗಿದ್ದ ವೇಳೆ ತನ್ಜಿಮ್ ಬ್ರಿಟ್ಸ್ ರವರು 23 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇದಾದ ಬಳಿಕ ಬೋಶ್ ಯಾವುದೇ ರನ್ ಬಾರಿಸಲಾಗದೆ ಡಕೌಟ್ ಆದರು ಸ್ನೇಹಿತರೆ. ನಂತರ ಸುನಿ ಲೂಸ್ 25 ರನ್ಗಳಿಗೆ ಬ್ಯಾಟ್ ಎತ್ತಿಟ್ಟರೆ ಸ್ಟಾರ್ ಆಲ್ರೌಂಡರ್ ಮಾರಿಜಾನ್ ಕಾಪ್ ರವರ ಆಟ 4 ರನ್ಗಳಿಗೆ ನಿಂತು ಹೋಗಿತ್ತು ಸ್ನೇಹಿತರೆ. ಈ ಮುಖೇನವಾಗಿ ಆಫ್ರಿಕಾ ತಂಡ ಸೋಲಿನ ಸುಳಿಗೆ ಸಿಲುಕಿಕೊಂಡಿತ್ತು. ಆದಾಗ್ಯೂ ನಾಯಕಿಯ ಇನ್ನಿಂಗ್ಸ್ ಆಡಿದ ಲಾರಾ ಉಲ್ವರ್ಟ್ ಅವರು ಏಕಾಂಗಿ ಹೋರಾಟವನ್ನ ಮುಂದುವರಿಸಿದರು. ಅರ್ಧಶತಕದ ಬಳಿಕ ಸ್ವಲ್ಪ ಅಗ್ರೆಸಿವ್ ಆಟವನ್ನ ಕೂಡ ತೋರಿಸಿದರು. ಆದರೆ ಮತ್ತೊಂದು ಕಡೆ ಇವರಿಗೆ ಯಾವ ಆಟಗಾರ್ತಿಯ ಕಡೆಯಿಂದಲೂ ಕೂಡ ಹೇಳಿಕೊಳ್ಳುವಂತಹ ಜೊತೆ ಆಟ ಕಂಡು ಬಂದಿರಲೇ ಇಲ್ಲ ಸ್ನೇಹಿತರೆ. ಅಂತಿಮವಾಗಿ ಅನೇರಿ ಡಾರ್ಕ್ಸ್ರವರು 35 ರನ್ ಬಾರಿಸಿದರಾದರೂ ಅದು ಗೆಲುವಿನ ಕಾಸ್ನಲ್ಲಿ ಬರಲೇ ಇಲ್ಲ. ಇನ್ನು ನಡೀನ್ ಡೆ ಕ್ಲಾರ್ಕ್ ರವರು 18 ರನ್ ಬಾರಿಸುವ ಮೂಲಕ ವಿಕೆಟ್ ಒಪ್ಪಿಸುವುದರೊಂದಿಗೆ ಟೀಂ ಇಂಡಿಯಾಗೆ ಗೆಲುವು ಬಿಟ್ಟುಕೊಟ್ಟರು ಅಂತಾನೆ ಹೇಳಬಹುದು. ಆದಾಗ್ಯೂ ನಾಯಕಿಯ ಇನ್ನಿಂಗ್ಸ್ ಆಡಿದ ಲಾರಾ ಉಲ್ವಾರ್ಟ್ ರವರು ಸ್ಫೋಟಕ ಸೆಂಚುರಿ ಬಾರಿಸಿದರು. ಈ ಮುಖೇನವಾಗಿ ಸೆಮಿಫೈನಲ್ ಹಾಗೂ ಫೈನಲ್ ಪಂದ್ಯದಲ್ಲಿ ಬ್ಯಾಕ್ ಟು ಬ್ಯಾಕ್ ಸೆಂಚುರಿ ಸಿಡಿಸಿದರಾದರೂ ಆಫ್ರಿಕಾ ತಂಡಕ್ಕೆ ಕಪ್ ಗೆಲ್ಲಿಸಿಕೊಡಲು ಅವರಿಂದಲೂ ಆಗಲಿಲ್ಲ. ಅಂತಿಮವಾಗಿ ದಕ್ಷಿಣ ಆಫ್ರಿಕಾ ತಂಡವು 45.3 ಓವರ್ಗಳಲ್ಲಿ 246 ರನ್ ಕಲೆ ಹಾಕಿ ಸರ್ವಪತನ ಕಾಣುವ ಮೂಲಕ ಈ ಫೈನಲ್ ಪಂದ್ಯದಲ್ಲಿ ಭಾರತ ತಂಡ 52 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತು ಸ್ನೇಹಿತರೆ. ಇನ್ನು Team India ತಂಡದ ಪರ ಬೌಲಿಂಗ್ನಲ್ಲಿ Deepti Sharma ಪ್ರಮುಖ 5 ವಿಕೆಟ್ಗಳನ್ನು ಉರುಳಿಸುವ ಮೂಲಕ ಭಾರತದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದರು ಅಂತಾನೆ ಹೇಳಬಹುದು. ಒಟ್ಟಿನಲ್ಲಿ ಆಫ್ರಿಕಾ ವಿರುದ್ಧದ ಈ ಫೈನಲ್ ಪಂದ್ಯದಲ್ಲಿ ಗೆಲುವು ದಾಖಲಿಸುವ ಮೂಲಕ Team India ಮೊದಲ ವಿಶ್ವಕಪ್ ಅನ್ನ ತನ್ನ ಮುಡಿಗೇರಿಸಿಕೊಂಡಿದ್ದು ಇದೀಗ ಕ್ರಿಕೆಟ್ ಲೋಕದಲ್ಲಿ ಹೊಸ ಭಾಷ್ಯ ಬರೆದಂತಾಗಿದೆ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.